ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಸಭೆ ಸೇರಿರೋ ಉದ್ದೇಶ ಏನಂದರೆ, ಮುಂಬರುವ ಲೋಕ ಅದಾಲತ್ ಅಂದರೆ ದಿನಾಂಕ 14/9/24ರಂದು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಆದೇಶದ ಮೇರೆಗೆ ನ್ಯಾಯಾಲಯದ ಆವರಣದಲ್ಲಿ 14/9/24ರಂದು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದರಂತೆ ನ್ಯಾಯಾಲಯಗಳಲ್ಲಿ ವಿಚಾರಣೆಗೆ ಬಾಕಿ ಇರುವಂತಹ ಪ್ರಕರಣಗಳು, ಅದು ಜೀವನಾಂಶಕ್ಕೆ ಸಂಬಂಧಪಟ್ಟಿರ್ಬೋದು, ಅಥವಾ ವಿಭಾಗಕ್ಕೆ ಸಂಬಂಧಪಟ್ಟಿರ್ಬೋದು, ಅಥವಾ ಗಂಡ ಹೆಂಡತಿಯ ನಡುವಿನ ಒಂದು ವಿಚ್ಛೇದನಕ್ಕೆ ಸಂಬಂಧಪಟ್ಟಿರ್ಬೋದು, ಅಥವಾ ಬೇರೆ ಯಾವುದೇ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಿರ್ಬೋದು. ಅದಕ್ಕಿಂತ ಮುಖ್ಯವಾಗಿ ಈ ಒಂದು ಚೆಕ್ ಕೇಸ್ ಪ್ರಕರಣಗಳಾಗಿರ್ಬೋದು, ಮತ್ತು ಕೆಲವೊಂದು IPC ಸೆಕ್ಷನ್ಗಳಲ್ಲಿ ರಾಜಿ ಆಗುವಂತಹ ಪ್ರಕರಣಗಳಾಗಿರ್ಬೋದು, ಇವುಗಳಿಗೆಲ್ಲವೂ ಕೂಡ ಲೋಕ ಅದಾಲತ್ ಮೂಲಕ ರಾಜಿ ಮಾಡ್ಕೊಳ್ಳೋದ್ರಿಂದ ಜನರು ನೆಮ್ಮದಿಯ ಮತ್ತು ಶಾಂತಿಯಾದಂತಹ ಪರಿಹಾರವನ್ನು ಪಡ್ಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ರಾಷ್ಟ್ರೀಯ ಲೋಕ ಅದಾಲತ್ ಅನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮೂಲಕ ನಾನು ಪ್ರಾರ್ಥಿಸಿಕೊಳ್ಳುವುದೇನೆಂದರೆ, ಜನರು ತಮ್ಮ ಯಾವುದಾದ್ರೂ ವ್ಯಾಜ್ಯಗಳು ಬಾಕಿ ಇದ್ದಲ್ಲಿ ನ್ಯಾಯಾಲಯದಲ್ಲಿ ತಮ್ಮ ವಕೀಲರ ಮೂಲಕ ಆ ರಾಜಿ ಮಾಡಿಕೊಳ್ಳಲಿಕ್ಕೆ ಅನುವು ಮಾಡಿಕೊಡಬೇಕು, ಅವರು ಕೂಡ ಮನಸ್ಸು ಮಾಡಬೇಕು. ಅದರಿಂದ ಅವರಿಗೆ ನಿಜವಾಗ್ಲೂ ಒಂದು ಶಾಂತಿ, ನೆಮ್ಮದಿ ಮತ್ತು ಒಳ್ಳೆಯ ಪರಿಹಾರ ಇಬ್ಬರಿಗೂ ಕೂಡ ದೊರಕುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರಿಗೆ ನಾನು ಭರವಸೆ ಮತ್ತು ಮನವರಿಕೆ ಮಾಡಿಕೊಡ್ತಾ, ಆದಷ್ಟು ರಾಜಿಗೆ ಮನಸ್ಸು ಮಾಡಲಿ, ರಾಜಿ ಪ್ರಕರಣವನ್ನು ಮುಗಿಸ್ಕೊಡ್ಲಿಕ್ಕೆ ಅನುವು ಮಾಡಿಕೊಡ್ಲಿ ನ್ಯಾಯಾಲಯಕ್ಕೆ ಅಂತ ನಾನು ಈ ಮೂಲಕ ಜನರಲ್ಲಿ ಮತ್ತು ವಕೀಲರಲ್ಲಿ, ಸಂಬಂಧಪಟ್ಟವರಲ್ಲಿ ನಾನು ಪ್ರಾರ್ಥನೆ ಮಾಡಿ ಅದಕ್ಕೆ ಸಹಕಾರ ಕೊಡಲಿ ಅಂತ ಮತ್ತೊಮ್ಮೆ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಈ ವೇದಿಕೆಯಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂಥ ರೋಷನ್ ಸಾಹೇಬ್ರವರೇ, ಅದೇ ರೀತಿ ನಮ್ಮ CG Bhaskar ಅವರೇ, ಈ ಮೆಗಾ ಲೋಕ ಅದಾಲತ್ನಲ್ಲಿ ನಮ್ಮ ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನೆಂದರೆ, ಎಲ್ಲ ಕೇಸುಗಳಲ್ಲಿನೂ ಮುಂದುವರಿಸ್ಕೊಂಡೋದ್ರೆ ನಿಮ್ಮ ಒಂದು ಇದರಲ್ಲಿ ಜನಗಳಿಗೆ ತೊಂದರೆ ಆಗೋದು. ಆ ಒಂದು ಇದರಲ್ಲಿ ನಿಮ್ಮ ಲಾಯರ್ಗಳ ಹತ್ರ ಹೋಗಿ ನೀವೇ, ಏಕೆಂದರೆ ಲಾಯರ್ಗಳಿಗೆ ಈಗಾಗಲೇ ಗೊತ್ತಿದೆ, 14/9/24ರಂದು ಮೆಗಾ ಲೋಕ ಅದಾಲತ್ ಹಮ್ಮಿಕೊಂಡಿದ್ದೀವಿ ಅಂತ ಲಾಯರ್ಗಳಿಗೆಲ್ಲ ಗೊತ್ತಿದೆ. ಸಾರ್ವಜನಿಕರಲ್ಲಿ ಅಷ್ಟೇ ನಾವು ಮನವಿ ಮಾಡೋದೇನೆಂದರೆ, ಇವು ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂಥ ಎಲ್ಲ ಪ್ರಕರಣಗಳು, OS ಆಗಲಿ, ಕ್ರಿಮಿನಲ್ ಕೇಸಸ್ ಆಗಲಿ, ಈ ಒಂದು ಹೆಣ್ಮಕ್ಳದ್ದು CMCಗಳಲ್ಲಾಗಲಿ ಎಲ್ಲ ರೀತಿಯಲ್ಲಿ ಎಲ್ಲ ಕೇಸ್ಗಳನ್ನು ಮಾಡಿಕೊಂಡ್ರೆ ನಿಮ್ಮ ಒಂದು ಕೋರ್ಟ್ಗೆ ಅಲೆದಾಡೋದು ತಪ್ಪುತ್ತೆ. ಇದೇ ರೀತಿ ನಾವು ಮೊದಲಿಂದಲೂ ನಮ್ಮ ಒಂದು ಕೋರ್ಟ್ ಆವರಣದಲ್ಲಿ ಎಲ್ಲ ಲಾಯರ್ಗಳನ್ನು ಸಹಕಾರ ಮಾಡಿದ್ದೀವಿ. ಈಗ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಲಾಯರ್ಗಳು ಯಾವುದೇ ರೀತಿ ಇದು ಮಾಡಲ್ಲ. ಆ ಒಂದು ಇದ್ರ ನಿಟ್ಟಿನಲ್ಲಿ ತಾವು ಸಾರ್ವಜನಿಕರು ಮುಂದೆ ಬಂದು ಎಲ್ಲ ಕೇಸ್ಗಳಲ್ಲಿನೂ ಮಾಡ್ಕೊಳ್ತೀರ ಅಂತ ನಂಬಿಕೆ ಇಟ್ಟು ಈ ಒಂದು ವೇದಿಕೆಗೆ ಒಂದೆರಡು ಮಾತು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರು, ನಮ್ಮ ಸೆಕ್ರೆಟರಿ ಸಾಹೇಬರಿಗೆಲ್ಲ ವಂದಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಲ್ಲಿ ದಿನಾಂಕ 14/9/2024ರ ಲೋಕ ಅದಾಲತ್ ವಿಚಾರವಾಗಿ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀವಿ. ಇದರ ಮುಖ್ಯ ಉದ್ದೇಶ ಜನರಿಗೆ ಅನುಕೂಲ ಆಗಬೇಕು ಅಂತ. ಜನರ ಅನುಕೂಲ ಅಂದರೆ ಯಾವ ರೀತಿ ಅಂದರೆ, ವಿಭಾಗದ ಕೇಸ್ಗಳಲ್ಲಿ ತಾವೆಲ್ಲ ನೋಡಿರ್ತೀರಿ, ವಿಭಾಗದ ಪ್ರಕರಣದಲ್ಲಿ ಅಣ್ಣ ತಮ್ಮನ ಮೇಲೆ ಕೇಸ್ ಹಾಕಿರ್ತಾನೆ, ತಮ್ಮನಿಗೆ ಭಾಗ ಕೊಡದೆ ಅಣ್ಣ ಅಲಿಸ್ತಾ ಇರ್ತಾನೆ. ಅಂಥ ವಿಚಾರಗಳಲ್ಲಿ ಅಣ್ಣ ತಮ್ಮಂದ್ರಿಬ್ಬರೂ ಸಹ ಕೂಡ್ಕೊಂಡು ವಿಭಾಗಗಳನ್ನ ಮಾಡ್ಕೊಂಡು ಹಂಚ್ಕೊಳ್ಳೋದ್ರಿಂದ ಕೋರ್ಟ್ಗೆ ಅಲಿತಕ್ಕಂಥ ಸಮಯ ವ್ಯರ್ಥ ಆಗೋದನ್ನ ಉಳಿಸ್ಬೋದು, ಲಾಯರ್ ಕೊಡ್ಸೋಂಥ ಫೀಸ್ನ ಉಳಿತಾಯ ಮಾಡ್ಬೋದು. ಅದೆಲ್ಲದರ ಜೊತೆಗೆ ಅಣ್ಣ ತಮ್ಮಂದ್ರಿಬ್ಬರೂ ಸಹ ಅನ್ಯೋನ್ಯವಾಗಿರ್ಬೋದು ಅನ್ನೋ ಕಾರಣಕ್ಕೋಸ್ಕರನೇ ಈ ಅದಾಲತ್ ಮುಖಾಂತರ ರಾಜಿ ಮಾಡ್ಕೊಂಡು ಪ್ರಕರಣಗಳನ್ನ ಇತ್ಯರ್ಥಪಡಿಸ್ಕೋಬೇಕು ಅಂತ ಕೇಳ್ಕೊತೀವಿ. ಅದೇ ರೀತಿ ಗಂಡ ಹೆಂಡತಿ ಒಬ್ಬೊಬ್ರಿಗೆ ಸಂಬಂಧಪಟ್ಟಂತೆ ವಿಚ್ಛೇದನ ತಗೊಳ್ಳೋಂಥವ್ರು ಕೇಸ್ಗಳು ತುಂಬ ವರ್ಷಗಳು ನೆಡ್ಸ್ಕೊಂಡಿರ್ತಾರೆ. ನೆಡ್ಸ್ಕೊಂಡು ಹೋಗೋದ್ರಿಂದ ಏನು ಪ್ರಯೋಜನ ಇಲ್ಲ. ಗಂಡ ಹೆಂಡತಿ ಅನ್ಯೋನ್ಯವಾಗಿ ಬದುಕದ ರಾಜಿ ಮಾಡ್ಕೊಂಡು ಹೋಗ್ಲಿ, ಇಲ್ವಾ ಡೈವರ್ಸ್ ಮಾಡ್ಕೊಂಡು ಅವ್ರ ಪಾಡ್ಗೆ ಅವ್ರು ಬದುಕನ್ಲಿ ಅನ್ನೋ ಕಾರಣಕ್ಕೋಸ್ಕರ ರಾಜಿ ಮಾಡ್ಕೊಳ್ಳೋದ್ರಿಂದ ಸಮಾಜಕ್ಕೆ ಒಂದು ಅವರಿಬ್ಬರ ಮಧ್ಯೆ ಒಂದು ಸಮಾಧಾನವಾದಂಥ ಭಾವನೆ ಉಂಟಾಗ್ತದೆ. ಕೇಸ್ಗಳು ಇತ್ಯರ್ಥಪಡಿಸೋದಕ್ಕಿಂತ ರಾಜಿ ಪ್ರಕರಣಗಳಲ್ಲಿ ರಾಜಿ ಹೊಂದೋದ್ರಿಂದ ಪಾರ್ಟಿಗಳಿಗೆ ಹಲವಾರು ರೀತಿಯಾದಂಥ ಅನುಕೂಲಗಳಾಗ್ತದೆ ಅನ್ನೋದಕ್ಕೋಸ್ಕರ ಚೆಕ್ ಕೇಸ್ಗಳಲ್ಲಾಗ್ಬೋದು. ಪಾರ್ಟಿಗೆ ಗೊತ್ತಿರ್ತದೆ ಇವನು ಎಷ್ಟು ದುಡ್ಡು ಕೊಟ್ಟಿದ್ದಾನೆ ಅಂತ. 1 ಲಕ್ಷ ರೂಪಾಯಿ ಚೆಕ್ ಕೊಟ್ಟಿರ್ತಾನೆ, ಅದಕ್ಕೆ ಶ್ಯೂರಿಟಿಯಾಗಿ ಚೆಕ್ ಪಡ್ಕೊಂಡಿರ್ತಾನೆ. ಅದಕ್ಕೆ ಅವ್ರೇನು ಮಾಡ್ತಾರೆ, 2 ಲಕ್ಷನೋ 3 ಲಕ್ಷನೋ ಹಾಕಿ ಕೇಸ್ ನಡೆಸ್ತಾ ಇರ್ತಾರೆ. ಈ ರೀತಿ ಅವರಿಬ್ರಿಗೂ ಗೊತ್ತಿರುತ್ತೆ. ಅವರಿಬ್ಬರು ಬಂದು ರಾಜಿ ಮಾಡ್ಕೊಂಡು ಪ್ರಕರಣಗಳನ್ನ ರಾಜಿ ಮಾಡ್ಕೊಳ್ಳೋದ್ರಿಂದ ಒಬ್ಬರು ಒಬ್ಬರು ಮನಸ್ಸನ್ನ ದ್ವೇಷ ಬೆಳೆಯೋದಿಲ್ಲ, ಒಂದು ಸಾಮರಸ್ಯವಾದ ಒಂದು ವಾತಾವರಣ ನಿರ್ಮಾಣ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಈ ಅದಾಲತ್ನ ಪ್ರತಿ 3 ತಿಂಗಳಿಗೊಮ್ಮೆ ಆಯೋಜನೆ ಮಾಡ್ತಾ ಇರ್ತೀವಿ. ಈ ಸಾರ್ವಜನಿಕರೆಲ್ಲರೂ ಸಹ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಪ್ರಕರಣಗಳಲ್ಲದೆ ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಸಹ ಯಾವ್ದಾರ ಇದ್ದರೆ ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಇರುತ್ತೆ, ಅದೆಲ್ಲವನ್ನು ಸಹ ಅದೇ ರೀತಿ ಬ್ಯಾಂಕ್ ಕೇಸ್ಗಳಲ್ಲಿ ಲೋನ್ ತಗೊಂಡಿರ್ತಾರೆ, ಲೋನ್ನ ಕಟ್ಟೋ ಮುಖಾಂತರ ಅಥವಾ ನಮಗಲ್ಲಿ ಸಾಗೋದಿಲ್ಲ ಬ್ಯಾಂಕ್ ಮ್ಯಾನೇಜರ್ನ ಕರೆಸ್ತೀವಿ, ಇದರಲ್ಲಿ ತಮಗೆಲ್ಲ ಬಡ್ಡಿನೂ ಸಾಧ್ಯವಾದಷ್ಟು ಮನ್ನಾ ಮಾಡಿ ಎಷ್ಟಾಗುತ್ತೋ ಮುಂದೆ ಕೂರಿಸಿ ಮಾತಾಡಿಸ್ತೀವಿ. ರಾಜಿ ಪ್ರಕರಣಗಳಲ್ಲಿ ಇದೆಲ್ಲನೂ ಸಹ ತೀರ್ಮಾನ ಮಾಡಿ ಅವರ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಂತು ಇನ್ಸ್ಟಾಲ್ಮೆಂಟ್ ಪ್ರಕಾರ ದುಡ್ಡು ಕಟ್ಕೊಂಡು ಹೋಗಿ ಈ ರಾಜಿಗಳನ್ನೆಲ್ಲ ಮುಗಿಸ್ಕೊಂಡು ಅದಾಲತ್ ಮುಖಾಂತರ ಬಗೆಹರಿಸ್ಕೋಬೇಕು ಅಂತ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊತಾ ಈ ಬಂದಿರತಕ್ಕಂಥ ಪ್ರಶ್ನವ್ರಿಗೂ ಸಹ ನಾನು 4-5 ಇನ್ನು 14ನೇ ತಾರೀಕುವರೆಗೂ ಟೈಮ್ ಇದೆ. ತಾವು ಸಹ ಇದಕ್ಕೆ ಮೆಸೇಜ್ನ ಪಾಸ್ ಮಾಡಬೇಕು. ಪತ್ರಿಕಾ ಪ್ರಕಟಣೆ ಮಾಡೋದ್ರ ಮುಖಾಂತರ ತಾವು ಸಮಾಜಕ್ಕೆ ಒಂದು ಮೆಸೇಜ್ನ ಕೊಡಬೇಕು. ರಾಜಿ ಪ್ರಕರಣದಲ್ಲಿ ತಮ್ಮದು ಸಹ ಪಾತ್ರ ಇದೆ ಅಂತ ಹೇಳ್ತಾ.